ಹಾ, ಇವತ್ತು ಹೇಗಾದರೂ ಮಾಡಿ ನನ್ನ ಪ್ರೀತಿಯ ವಿಷಯವನ್ನು ನನ್ನ ಅಣ್ಣಂದಿರ ಮುಂದೆ ತಿಳಿಸಬೇಕು. ಅಣ್ಣ, ಅಣ್ಣ.
ಏಕೆ ತಮ್ಮ ಒಂದೇ ಸಮನೆ ಕೂಗುತ್ತಿರುವೆ? ಏನಾದರೂ ಅವಘಡ ಸಂಭವಿಸ್ತೇನು ಹೇಳು. ಒಂದು ವೇಳೆ ಒಂದು ವೇಳೆ ಹಾಗೆ ಆಗಿದೆ ಆದರೆ ಅವರ ಬಿಸಿ ರಕ್ತನು ಕೊರೆದು ಬಿಡುತ್ತಾನೆ.
ಹಾಗೇನಿಲ್ಲ ಅಣ್ಣ, ನೀನು ನನ್ನ ಮೇಲೆ ಇಟ್ಟಿರುವ ಕಾಳಜಿಗೆ ನಾನು ಚಿರಋಣಿಯಾಗಿದ್ದೇನೆ. ಅಂತ ವಿಷಯವೇನಿಲ್ಲ. ಬೀರಣ್ಣನ ಹತ್ತಿರ ಸ್ವಲ್ಪ ಮಾತನಾಡಬೇಕಾಗಿತ್ತು.
ಸುರೇಶ, ಆ ಮಾತು ನನ್ನ ಮುಂದೆ ಹೇಳಬಾರದೆ. ಅದು ಯಾವ ವಿಷಯವನ್ನು ನನ್ನ ಮುಂದೆ ಹೇಳು.
ಹಾಗೇನಿಲ್ಲ ಅಣ್ಣ, ನಿನ್ನ ಮುಂದೆ ಹೇಳಿದರು ಒಂದೇ, ಬೀರಣ್ಣನ ಮುಂದೆ ಹೇಳಿದರು ಒಂದೇ. ನೀವೆರಡು ನನ್ನ ಕಣ್ಣುಗಳಿದ್ದಂತೆ. ಒಂದನ್ನು ಮುಚ್ಚಿ ಇನ್ನೊಂದನ್ನು ತೆರೆದುಕೊಂಡು ತಿರುಗಾಡಲು ಹೇಗೆ ಸಾಧ್ಯವಿಲ್ಲವೋ ಅದೇ ತೆರನಾಗಿ ನಿನ್ನನ್ನು ಮತ್ತು ಬೀರಣ್ಣನನ್ನು ಬೇರೆ ಬೇರೆ ಮಾಡಿ ನನಗೆ ಮಾತನಾಡಿಸಲು ಸಾಧ್ಯವಿಲ್ಲ. ಅದೇನಂತ ನಿನ್ನ ಮುಂದೆನೇ ಹೇಳುತ್ತೇನೆ ಅಣ್ಣ.
ಸುರೇಶ, ನೀನು ಹೇಳುತ್ತಿರುವ ದಾಟಿಯನ್ನು ಕೇಳಿದರೆ ಈ ವಿಷಯವನ್ನು ಗಂಭೀರವಾಗಿರಬೇಕಲ್ಲ.
ಗಂಭೀರವಾಗಿದೆ ಅಣ್ಣ, ಅದೇಕೋ ನನಗ ಭಯವಾಗುತ್ತಿದೆ ನಿನ್ನ ಮುಂದೆ ಹೇಳಲು.
ಹೆದರಬೇಡ ಸುರೇಶ, ಹೆದರಬೇಡ. ನೀನು ಚಿಕ್ಕವಿಂದಾಗ ಅಣ್ಣ ತಮ್ಮದರ ಮಾತ್ರ ತಿಳಿದುಕೊಂಡ್ರಬೇ. ನನಗೂ ಈ ಪ್ರಪಂಚದ ಜ್ಞಾನ ಬಂದ ಬಳಕ ನೀನು ನನ್ನ ಆತ್ಮ ಸ್ನೇಹಿತ ಎಂದು ನಾನು ತಿಳಿದುಕೊಂಡ್ರಬೇ. ಆತ್ಮ ಸ್ನೇಹಿತನ ಮುಂದೆ ಯಾವ ಮುಚ್ಚು ಮರ ಇಲ್ಲದೆ ನನ್ನ ಮುಂದೆ ಹೇಳು ಆ ವಿಷಯವನ್ನು.
ಹೇಳುತ್ತೇನೆ ಅಣ್ಣ, ಹೇಳುತ್ತೇನೆ. ನಾನು ದಿನ ಕಾಲೇಜಿಗೆ ಹೋಗುವಾಗ ಒಂದು ಹುಡುಗಿಯನ್ನು ನೋಡುತ್ತಿದ್ದೆ. ಅದೇ ನೋಟದಿಂದ ಅವಳಿಗೂ ನನಗೂ ಪರಿಚಯವಾಯಿತು. ಅದೇ ಪರಿಚಯವೇ ಇಂದು ಪ್ರೀತಿ ಪ್ರೇಮವಾಗಿ ನನ್ನ ನರನಾಡಿಯೆಲ್ಲ ತುಂಬಿಕೊಂಡಿದೆ. ಅವಳು ಕೂಡ ನನ್ನನ್ನು ಪ್ರೀತಿಸುತ್ತಿದ್ದಾಳೆ. ನಾನು ಕೂಡ ಅವಳಿಗೆ ಮಾತು ಕೂಡ ಕೊಟ್ಟು ಬಂದಿದ್ದೇನೆ, ನಿನ್ನನ್ನೇ ಮದುವೆ ಆಗುತ್ತೇನೆಂದು.
ಸುರೇಶ, ಏನು ಹೇಳುತ್ತಿರವೇ? ಸರಿ, ಆ ಹುಡುಗಿ ಯಾರು? ಅವರ ತಾಯಿ ತಂದೆ ಯಾರು?
ಅಣ್ಣ, ಈ ಊರಿನ ಹೆಸರಾಂತ ಶ್ರೀಮಂತರಾದ ವೆಂಕಟೇಶ್ ನಾಯಕನ ಏಕಮಾತ್ರ ಸುಪುತ್ರಿ ಅರ್ಚನಾ ಅಂತಣ್ಣ.
ಸುರೇಶ, ಆ ಶ್ರೀಮಂತರ ಮಗಳನ್ನು ಆ ಶ್ರೀಮಂತರ ಮಗಳನ್ನು ನಮ್ಮ ಮನೆಗೆ ಸೊಸೆಯಾಗಿ ತರಲು ಮನಸ್ಸಾದರೆ ಹೇಗೆ ಒಪ್ಪಿತ್ತು? ಅವರು ದುಡ್ಡಿನ ದರ್ಪದಲ್ಲಿ ಮೆರೆಯುತ್ತಿರೋರು.
ನಮ್ಮಂತ ರೈತಪರ ಮನೆಯಲ್ಲಿ ನಮ್ಮಂತ ರೈತಪರ ಮನೆಯಲ್ಲಿ ಸರಿ ಹೊಂದುವುದಿಲ್ಲ. ಅದನ್ನು ನೀನೇ ನಿನ್ನ ಮನದಟ್ಟನೆ ಮಾಡಿಕೋ ಸುರೇಶ, ನಿನ್ನ ಮನದಟ್ಟನೆ ಮಾಡಿಕೋ.
ಅಣ್ಣ, ಹಾಗೇನ ಬೇಡ ಅಣ್ಣ, ನಾನು ಕೂಡ ನಿನ್ನನ್ನೇ ನಂಬಿದ್ದೇನೆ. ನೀನು ಆಗಲೇ ಹೇಳಿದಂತೆ ನಾನು ಕೂಡ ನಿನ್ನನ್ನು ಆತ್ಮ ಸ್ನೇಹಿತನೆಂದು ತಿಳಿದುಕೊಂಡಿದ್ದೇನೆ. ಆತ್ಮ ಸ್ನೇಹಿತರು ಈ ಪ್ರೀತಿಯ ವಿಷಯದಲ್ಲಿ ತಮ್ಮ ಗೆಳೆಯರಿಗೆ ತಮ್ಮ ಜೀವನವನ್ನೇ ಕೊಡುತ್ತಾರೆಂದು ಕೇಳಿದ್ದೇನೆ ಅಣ್ಣ. ನೀನು ಈ ವಿಷಯವನ್ನು ಬೀರಣ್ಣನ ಹತ್ತಿರ ಮಾತನಾಡಿ ನನ್ನ ಮದುವೆಗೆ ಒಪ್ಪಿಗೆ ಸಿಗುವಂತೆ ಮಾಡಬೇಕಣ್ಣ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ಸುರೇಶಿ, ಎದ್ದೇಳು. ಈ ವಿಷಯವನ್ನು, ನಿಮ್ಮ ಇಬ್ಬರ ಪ್ರೀತಿ ವಿಷಯವನ್ನು ಮದುವೆಯಾಗುವಂತೆ ನಾನು ಮಾಡುತ್ತೇನೆ. ಹಾ, ಇದರಲ್ಲಿ ಚಿಂತೆಯನ್ನು ಬಿಟ್ಟು ಬಿಡು. ಅನ್ನ ಬರೋ ಎಳೆಯಾಗಿದೆ. ಅಣ್ಣನ ಜೊತೆ ಮಾತನಾಡಿ ನಿಮ್ಮ ಮದುವೆಯನ್ನು ನೆರವೇರಂತೆ ಮಾಡುತ್ತೇನೆ. ಹಾ, ನೀನು ಒಳಗಡೆ ನಡೆಯಪ್ಪ.
ಸರಿ, ಹಾಗೇ ಆಗಲಿ ಅಣ್ಣ.
ಏನು ಪ್ರಕಾಶ, ಇವತ್ತ್ಯಾಕೆ ಹೊಲದ ಕಡೆ ಹೋಗಲಿಲ್ಲ?
ಏನಿಲ್ಲ, ನಿನ್ನ ಹತ್ತಿರ ಒಂದು ವಿಷಯ ಮಾತು ವಿಷಯ ಕೇಳಬೇಕೆಂದ್ರೆ, ನಿನ್ನ ಹತ್ತಿರ ಒಂದೇ ಒಂದು ಮಾತು ಕೇಳಬೇಕೆಂದ್ರೆ ಅದನ್ನು ನೀನು ನನಗೆ ನಡೆಸಿಕೊಡುತ್ತೇನೆಂದು ನೀನು ನನ್ನ ಮೇಲೆ ಆಣಿ ಮಾಡಿ ಹೇಳಬೇಕು.
ಯಾಕೋ ಪ್ರಕಾಶ, ನನ್ನ ಮೇಲೆ ಅಪನಂಬಿಕೆ?
ಅಣ್ಣ, ಅಪನಂಬಿಕೆ ಅಪನಂಬಿಕೆ ಬರೋ ಪರಸನೆ ಬರುವುದಿಲ್ಲಣ್ಣ, ಬರುವುದಿಲ್ಲ. ನಾನು ಕೇಳಿದ ಪರಸನೆ, ನಾನು ಕೇಳಿದ ಮಾತು ಅದು ಬರುವುದಿಲ್ಲ, ಅಪನಂಬಿಕೆಯಿಂದ ಬರುವುದಿಲ್ಲ. ನೀನು ಒಪ್ಪಿಗೆ ನೀಡುವುದಿಲ್ಲ ಎಂದು ಭಯದಿಂದ ಕೇಳ್ತಾ ಇದ್ದೇನೆ ಹೊರತು ಇದರಲ್ಲಿ ಬೇರೆ ಯಾವ ವಿಷಯವಿಲ್ಲಣ್ಣ, ಯಾವ ವಿಷಯವಿಲ್ಲ.
ನನ್ನಿಂದ ವಚನ ತೆಗೆದುಕೊಂಡು ಹೇಳಬೇಕಾದರೆ ಅದರಲ್ಲೇನೋ ರಹಸ್ಯ ಅಡಗಿರಬೇಕು. ಹೇಳು ತಮ್ಮ, ಅದಕ್ಕೆ ಒಪ್ಪಿಗೆ ಕೊಡುತ್ತೇನೆ. ನಿನ್ನನೆಗೂ ಸತ್ಯ.
ಹೇಳುತ್ತೇನೆ ಅಣ್ಣ, ಹೇಳುತ್ತೇನೆ. ಸುರೇಶಿ ಕಾಲೇಜಿನಲ್ಲಿ ಒಂದು ಹುಡುಗಿನನ್ನು ಪ್ರೀತಿಸುತ್ತಾನಂತೆ, ಅವಳನ್ನೇ ಮದುವೆಯಾಗಬೇಕೆಂದು ಮಾತು ಕೊಟ್ಟಿದ್ದಾನಂತೆ. ಅದಕ್ಕಾಗಿ ಅದಕ್ಕಾಗಿ ನಿನ್ನ ಒಪ್ಪಿಗೆ ಬೇ ಕೇಳುತ್ತಾನನ್ನ, ನಿನ್ನ ಒಪ್ಪಿಗೆ ಕೇಳುತ್ತಾ ಇದ್ದಾನೆ.
ಏನು ಪ್ರಕಾಶ, ಏನು ಮಾತನಾಡುತ್ತಿರುವೆ? ನಿನ್ನ ನಾಲಿಗೆ ನಿನ್ನ ಹಿಡಿತದಲ್ಲಿದೆ ತಾನೆ. ನಮ್ಮ ಮನೆ ಪರಿಸ್ಥಿತಿ ಅರಿವಿಲ್ಲವೇ? ಅಂಥದರಲ್ಲಿ ನೀನು ಕೂಡ ಅವನ ಪರವಾಗಿ ಮಾತನಾಡುತ್ತಿದೆಯಲ್ಲ.
ಅಣ್ಣ, ಪ್ರೀತಿ ಎಂದ ಮಾತ್ರಕ್ಕೆ, ಬಡತನ ಎಂದ ಮಾತ್ರಕ್ಕೆ ಪ್ರೀತಿಗೆ ಪ್ರಕರಿಸುವುದೇ ಸರಿಯಲ್ಲನಾ? ಸರಿಯಲ್ಲ ನನ್ನ ಅನಿಸಿಕೆ.
ಹೌದು, ಎಂತ ಅನಿಸಿಕೆ ಪ್ರಕಾಶ್ ನಿನ್ನದು? ನಮ್ಮ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿನಗೂ ಗೊತ್ತೇ ಇದೆ. ಆದರೂ ಕೂಡ ನೀನು ಕೂಡ ಅವನ ಪರವಾಗಿ ಮಾತನಾಡುತ್ತಿದೆಯಲ್ಲ, ಇದು ನಿನಗೆ ಸರಿ ಅನಿಸುತ್ತಿದೆಯೇ?
ಅಣ್ಣ, ಪ್ರೀತಿ ಮಾಡಿದ ತಕ್ಕೆ ಅವನೇನು ಓದಿನಲ್ಲಿ ಹಿಂದೆ ಬಿದ್ದಿಲ್ಲಣ್ಣ. ಈ ಸಲ ಕೂಡ ಕಾಲೇಜಿನಿಗೆ ಪ್ರಥಮ ಸ್ಥಾನ ಪಡೆದಿದ್ದಾನೆ.
ಪ್ರಥಮ ಸ್ಥಾನ, ಪ್ರಥಮ ಸ್ಥಾನ. ಅವನು ಹೋಗುತ್ತಿರುವ ದಾರಿ ನೋಡಿದರೆ ಕಾಲೇಜಿನಲ್ಲೆಲ್ಲಪ್ಪ ಪ್ರಥಮ ಸ್ಥಾನ. ಪ್ರೀತಿ ಪ್ರೇಮ ಮೋಸು ಮಸ್ತಿಯಲ್ಲಂತೆ ಕಾಣುತ್ತದೆ.
ಹಾಗೇನಿಲ್ಲಣ್ಣ, ನೀನು ಒಪ್ಪಿಗೆ ಕೊಟ್ಟರೆ ಮಾತ್ರ ಮದುವೆ ಆಗುತ್ತೇನೆಂದು ನನ್ನ ಮುಂದೆ ಹೇಳಿದ್ದಾನೆ. ಅಣ್ಣ, ಪ್ರೀತಿಸಿದ ಮಾತ್ರಕ್ಕೆ ಬಡತನ ಎಂಬುದು ಪ್ರಕೃತಿಗೆ ಹೀರೋದ ಹೀರೋದಾಗುತ್ತದೇನಾ? ಅವನ ಪ್ರೀತಿಯನ್ನು ತಿರಸ್ಕರಿಸಬೇಡ.
ಆಹಾ, ಆ ಹುಡುಗಿ ಆದರೂ ಯಾರು, ಅವರ ಊರಾದರೂ ಯಾವುದು, ಅವರ ತಂದೆ ತಾಯಿ ಆದರೂ ಯಾರು, ಅದನ್ನಾದರೂ ತಿಳಿದುಕೊಂಡಿದ್ದಾನೋ ಅಥವಾ ಅದು ಗೊತ್ತಿಲ್ಲ ಎಂದು ಕೇಳೋ ನಾನು.
ಇದ್ದಾನೆ ಅಣ್ಣ, ಇದ್ದಾನೆ.
ಇದ್ದಾನ ಸುರೇಶ? ಅವನನ್ನು ಕರೆ ಸುರೇಶನನ್ನು.
ಸುರೇಶ, ಸುರೇಶ, ಬೀರನ್ನ ಕರಿತಾ ಇದ್ದಾನೆ, ಬಾರಪ್ಪ.
ಬಂದೆ ಅಣ್ಣ. ಏಕೆ ಏಕೆ ನನ್ನನ್ನು ಕರೆದಿದ್ದು?
ಏನು ತಮ್ಮ, ನೀನು ಮಾಡುತ್ತಿರುವ ಕೆಲಸ? ನಿನಗಾಗಿ ಸಾಲ ಸೂಲ ಮಾಡಿ ಕಾಲೇಜಿಗೆಂದು ಕಳಿಸಿದರೆ ನೀನು ಮೋಜು ಮಸ್ತಿಯಲ್ಲಿ ಮುಳುಗಿದೆಯಲ್ಲ. ಮನೆಯಲ್ಲಿ ವಯಸ್ಸಿಗೆ ಬಂದಿರುವ ಹೆಣ್ಣು ಮಗಳನ್ನಿಟ್ಟುಕೊಂಡು ಅವಳಿಗೆ ಮದುವೆ ಮಾಡುವುದನ್ನು ಬಿಟ್ಟು ನೀನೇ ಪ್ರೀತಿ ಪ್ರೇಮ ಕಾಲೇಜು ಅಂತೂ ತಿರುಗಾಡಿದರೆ ಹೇಗಪ್ಪ ನಮ್ಮ ಮನೆಯ ಪರಿಸ್ಥಿತಿ?
ಅಣ್ಣ, ನನ್ನ ತಪ್ಪನ್ನು ಕ್ಷಮಿಸಿ ಬಿಡು ಅಣ್ಣ, ನನ್ನ ತಪ್ಪನ್ನು ಕ್ಷಮಿಸಿ ಬಿಡು. ಇಂದಿನಿಂದ ಈ ಪ್ರೀತಿಯ ಸಹವಾಸಕ್ಕೆ ನಾನು ಹೋಗುವುದಿಲ್ಲಣ್ಣ, ಹೋಗುವುದಿಲ್ಲ. ಬಡವರಿಗೆ ಯಾಕೆ ಬೇಕಣ್ಣ ಈ ಪ್ರೀತಿ ಪ್ರೇಮ? ಅದೇನಿದ್ದರೂ ಶ್ರೀಮಂತರಿಗೆ ಮಾತ್ರ. ಇನ್ನು ಮುಂದೆ ನೀನು ಹೇಳಿದಾಗೆ ಕೇಳಿಕೊಂಡು ನಾನು ಪ್ರಕಾಶನನಾಗಿ ದುಡಿತಾ ಇರ್ತೀನಿ. ನೀ ಹಾಕಿದ ಗೆರೆಯನ್ನು ಎಂದೆಂದಿಗೂ ದಾಟುವುದಿಲ್ಲ ನಾ, ನಾನು ದಾಟುವುದಿಲ್ಲ. ಇದು ನಿಮ್ಮ ಪಾದದಾನೆಗೂ ಸತ್ಯ.
ಅಣ್ಣ, ಹಾಗನ್ನ ಬೇಡಣ್ಣ, ಹಾಗನ್ನ ಬೇಡ. ದಯವಿಟ್ಟು ನಿನ್ನ ಕಾಲಿಡಿದು ಕೇಳವೇ, ಈ ಪ್ರೀತಿ ಜೀವಿಗಳನ್ನು, ಈ ಪ್ರೀತಿ ಜೀವಿಗಳಿಗೆ ಒಂದುಗೂಡಲು ಒಪ್ಪಿಗೆ ನೀಡಣ್ಣ, ಒಪ್ಪಿಗೆ ನೀಡು.
ಏನು ಪ್ರಕಾಶ, ನೀನು ಕೂಡ ಅವನ ಪರವಾಗಿ ಮಾತನಾಡುತ್ತಿದೆಯಲ್ಲ, ಇದು ನಿನಗೆ ಸರಿ ಅನಿಸುತ್ತಿದೆ?
ಅಣ್ಣ, ಸರಿ ತಪ್ಪು ನನಗೊಂದು ಗೊತ್ತಿಲ್ಲ, ಆದರೆ ಸುರೇಶನ ಸತಿಯಾಗಿ ಬರಬೇಕೆಂದು ಆ ಬ್ರಹ್ಮ ಅವನ ಅವಳ ಹಣೆ ಬರದಲ್ಲಿ ಬರೆದಿದ್ದರೆ ಅದನ್ನು ಯಾರಿಂದನೂ ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ.
ಆ ಹುಡುಗಿಯಾದರೂ ಯಾರು? ಅವರ ಊರಾದರೂ ಯಾವುದು? ಅವರ ತಂದೆ ತಾಯಿ ಯಾರು? ಅದನ್ನಾದರೂ ತಿಳಿದುಕೊಂಡಿದ್ದಾನೋ ಅಥವಾ ಅದು ಗೊತ್ತಿಲ್ಲ? ಕೇಳವನನ್ನು.
ಗೊತ್ತಿದೆಯಣ್ಣ?
ಸುರೇಶಿ, ಈ ನಿನ್ನ ಮನ ಈ ನಿನ್ನ ಮನದಲ್ಲಿ ಇರುವ ಭಯವನ್ನು ಬಿಟ್ಟು ಎಲ್ಲ ವಿಷಯ ಅಣ್ಣನ ಮುಂದೆ ಹೇಳಿಬಿಡು ಸುರೇಶ್, ಹೇಳಿಬಿಡು.
ಹೇಳುತ್ತೇನೆ ಅಣ್ಣ. ಈ ಊರಿನ ಧನಿಕರಾದ ವೆಂಕಟೇಶ್ ನಾಯಕನ ಏಕಮಾತ್ರ ಸುಪುತ್ರಿ ಅರ್ಚನಾ ಅಂತ ಅಣ್ಣ.
ತೂ ಪಾಪಿ, ಎಂಥವರ ಸ್ನೇಹ ಬೆಳೆಸಿಕೊಂಡಿರಿ. ಈ ಊರಿಗೆ ಶ್ರೀಮಂತರಂದರು ಅವರೇ, ದೊಡ್ಡ ಧನಿಕರಂದರು ಅವರೇ. ಹೋಗಿ ಹೋಗಿ ಅವರ ನೆಂಟಸ್ತಿಗೆ ಬೆಳೆಸಿದೀಯಲ್ಲ, ನಾಚಿಕೆ ಆಗುವುದಿಲ್ಲ ನೀನು ಜನ್ಮಕ್ಕೆ. ಎಷ್ಟು ದಿನ ನಿನ್ನನ್ನು ಕಾಲೇಜಿಗೆ ಕಳಿಸಿದ್ದಕ್ಕೆ ತೋರಿಸಿಬಿಟ್ಟಲ್ಲೋ ನಿನ್ನ ನಿಜ ರೂಪ. ಒಂದು ಮಾತು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ಅವಳೇ ನಿನಗೆ ಸತಿಯಾಗಿ ಬರಬೇಕಂದರೆ ನೀನು ಬಯಸಿದರೆ ನಮ್ಮ ಹೆಣವನ್ನು ದಾಟಿ ಹೋಗಿ ತಾಳಿ ಕಟ್ಟು.
ಅಣ್ಣ.
ಅಣ್ಣ, ನಿನ್ನೊಂದು ಮಾತು ಕೇಳುತ್ತೇನೆ. ಬಡವರು ಶ್ರೀಮಂತರ ಮಕ್ಕಳನ್ನು ಪ್ರೀತಿ ಮಾಡುವುದು ತಪ್ಪೇ. ಶ್ರೀಮಂತರ ಮಕ್ಕಳು ಶ್ರೀಮಂತರ ಮಕ್ಕಳು ನಮ್ಮಂತ ಬಡವರನ್ನು ಪ್ರೀತಿ ಮಾಡುವುದು ಕೂಡ ತಪ್ಪೇ. ಹೀಗಿರುವಾಗ ಈ ಮಹರ್ಷಿ ನೋಡುವುದು ನನ್ನ ಅನಿಸಿಕೆಯನ್ನ, ನನ್ನ ಅನಿಸಿಕೆ.
ನೀನಾಡುವ ಮಾತು ನಿಜವಪ್ಪ. ಆದರೆ ನನ್ನ ತಮ್ಮನಿಗೆ ಆ ಶ್ರೀಮಂತರ ಮಗಳನ್ನು ಕೊಡಲು ಒಪ್ಪಬೇಕಲ್ಲಪ್ಪ, ಒಪ್ಪಬೇಕಲ್ಲ.
ಅಣ್ಣ, ಅದರ ಕಾಜನ್ನು ಬಿಟ್ಟು ಬಿಡು. ನಾನು ನಾಯಕರ ಮನೆಗೆ ಹೋಗಿ ಈ ಮದುವೆ ವಿಚಾರವನ್ನು ನಾನು ಕಂಡು ಹಿಡಿದುಕೊಂಡು ಬರುತ್ತೇನೆ.
ಹಾ ಹಾ, ಆ ದೇವರ ಇಚ್ಛೆಯಂತೆ ಆಗಲಿ. ಆದರೆ ಪ್ರಕಾಶ, ಇದರಲ್ಲಿ ಯಾರಿಗೂ ತೊಂದರೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿಂದು ಪ್ರಕಾಶ್, ನಿಂದು.
ಅಣ್ಣ, ಅದರ ಕಾಜಿಯನ್ನು ಬಿಟ್ಟು ಬಿಡು. ಯಾರಿಗೆ ಕೂದಲು ಕೊಂಕಾಗದಂತೆ, ಯಾರಿಗೆ ಕೂದಲು ಕೊಂಕಾಗದಂತೆ ನಾನು ಆ ಕಾರ್ಯವನ್ನು ನೆರವೇರಿಸಿಕೊಂಡು ಬರುತ್ತೇನೆ.
ಆಯ್ತು ಪ್ರಕಾಶ, ನಂದಷ್ಟು ಪಂಚಾಯತಿ ಅಧ್ಯಕ್ಷರ ಹತ್ತಿರ ಕೆಲಸವಿದೆ, ನಾನಿನ್ನು ಹೋಗಿ ಬರುತ್ತೇನೆ.
ಆಯ್ತಣ್ಣ.
ಅಣ್ಣ, ಏನಣ್ಣ ಇದು? ಬೀರಣ್ಣ ಎರಡರ್ಥದಲ್ಲಿ ಹೇಳಿ ಹೋಗುತ್ತಿದ್ದಾನೆ. ಒಂದು ವೇಳೆ ಆ ನಾಯಕರು ಇದಕ್ಕೆ ಒಪ್ಪಿಗೆ ಕೊಡದಿದ್ದರೆ?
ಕೊಡದಿರುವ ದಂದರ್ಕದ ಮಾತು ಬೇಡ ಸುರೇ ಸುರೇಶ್, ತಂದರ್ಕದ ಮಾತು ಬೇಡ. ಇದರ ಬಗ್ಗೆ ಏನು ನೀನು ಚಿಂತಿಸಬೇಡ. ಹಾ, ಇದಕ್ಕೆ ಒಳ್ಳೆ ಪರಿಹಾರದಿಂದ ಕಂಡು ಹಿಡಿದುಕೊಂಡು ಬರುತ್ತೇನೆ.
ಅಣ್ಣ, ನೀನು ಕಂಡು ಹಿಡಿಯುವ ಪರಿಹಾರದಿಂದ ನನ್ನ ಪ್ರೀತಿ ನನಗೆ ಸಿಕ್ಕೇ ಸಿಗುತ್ತದೆ ಎನ್ನುವ ಭರವಸೆ ನನಗೆ ದೊರೆಯಿತು. ಅಣ್ಣ, ಅಂತೂ ಈ ಮನೆಯಲ್ಲಿ ನನ್ನ ಪ್ರೀತಿಗೆ ಮನ್ನಣೆ ಕೊಟ್ಟು ನನ್ನ ಮನಸ್ಸು ಹಗರುಗೊಳಿಸಿದಕ್ಕೆ ನಿನ್ನ ಈ ಉಪಕಾರವನ್ನು ನನ್ನ ಪ್ರಾಣ ಇರುವವರೆಗೂ ಮರೆಯುವುದಿಲ್ಲಣ್ಣ. ಇದು ನಿನ್ನ ಪಾದದಾನೆಗೂ ಸತ್ಯ.
ಸುರೇಶ, ಅಂತ ದೊಡ್ಡ ಮಾತನಾಡಬೇಡಪ್ಪ, ಆಡಬೇಡ. ನೀನು ಚಿಕ್ಕವನಿದ್ದಾಗ ಬೀರನ ನಾನು ನಿನಗೆ ಯಾವ ತೊಂದರೆ ಆಗದೆ ನಿನ್ನನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿರುವೆ. ಈ ನಿನ್ನ ಪ್ರೀತಿಯನ್ನು ಈ ನಿನ್ನ ಪ್ರೀತಿಯನ್ನು ನಿನಗೆ ಸಿಗದಂತೆ ಮಾಡಿದರೆ ಹೊಳೆಯಲ್ಲಿ ಹುಂಚಿ ಹಣ್ಣು ತೊಳೆದಂತೆ ಆಗುತ್ತದೆ. ಸುರೇಶ, ಆ ನಿನ್ನ ಪ್ರೀತಿ ಕಳೆದು ಹೋಗೋ ಅಂಜಿಕೆಯಲ್ಲಿ ಗಮನ ಕೊಡದೆ ಆ ನಿನ್ನ ಅಭ್ಯಾಸಕ್ಕೆ ಗಮನ ಕೊಟ್ಟು ನೋಡಿ ಒಳ್ಳೆಯ ನೌಕರಿ ಒಂದು ಸಿಕ್ಕರೆ ಆ ನಿನ್ನ ಪ್ರೀತಿಸಿದ ಪ್ರೀತಿಯ ಜೊತೆ ಸುಖವಾಗಿ ಇರಬಹುದಪ್ಪ, ಸುಖವಾಗಿರಬಹುದು. ಸುರೇಶ, ನಾನು ನಾಯಕರ ಮನೆಗೆ ಹತ್ತಿರ ಹೋಗಿ ಈ ಮದುವೆ ವಿಚಾರ ಮಾತನಾಡಿ ಬರುತ್ತೇನೆ. ನೀನು ಒಳಗಡೆ ನಡೆಯಪ್ಪ.
ಸರಿ ಆಯ್ತು ಅಣ್ಣ.
ಆಯ್ತು.